ಹಾಯ್ ಹಲೋ ವೀಕ್ಷಕರೇ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ ಈ ವಾಟ್ಸ್ಆಪ್ ನಂಬರ್ಗೆ ಒಂದು ಹಾನಿ ಮೆಸೇಜ್ ಹಾಕಿಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತೆ ಫೋಟೋಸ್ ಕೂಡ ಕರೆಕ್ಟ್ ಆಗಿ ಹಾಕಿ ನಿಮ್ಮ ಫ್ರೆಂಡ್ಸ್ಗಳು ಗಾಡಿ ಇದ್ರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡಕ್ ಯಾರು ಹೋಗ್ಲಿಕ್ಕೆ ಹೋಗಬೇಡಿ ಯಾಕಂದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ ಯಾಕಂತಂದ್ರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ವಯಸ್ಸು ಯಾರೆಲ್ಲ ಕೇಳಿರ್ತೀರ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಗುರುತು ಹಿಡ್ದೇ ಹಿಡ್ತೀರಾ ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಾಗ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಮತ್ತೆ ನಿಮ್ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತೆ ಬೆಲ್ಲೈಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ತಂದ್ಕೊಂಡಿದ್ದೀನಿ ಮಾಡಿ ಅಂತ ಕೇಳ್ಕೊತಾ ಇದೀನಿ ಫ್ರೆಂಡ್ಸ್ ಇನ್ನು ಗಾಡಿ ಓನರ್ ಏನು ಹೇಳಿದರೆ ಕೇಳ್ಕೊಂಬರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹೇಳ್ರಿ ಸರ್ ಸರ್ ಟಾಟಾ ಎ ಸಿ ಗಾಡಿ ಕಳ್ಸಿಕೊಟ್ಟಿದ್ರಿ ಗೂಡ್ ಸೆಕಲ್ ಗೋಲ್ಡ್ ಸರ್ ಮಾಡ್ರಿ ಏನೈತ್ರಿ ಅಣ್ಣ ಸರ್ ಹದಿನೆಂಟು ಮಾಡಲ್ ಐತ್ರಿ ಓಕೆ ರೀ ಓನರ್ ರೀ ನಮ್ಗೆ ನೀವು ಸೆಕೆಂಡು ತಗೋಳೋ ತರಡು ರನ್ನಿಂಗ್ ಎಷ್ಟೈತಿ ರೀ ಅಣ್ಣ ಗಾಡಿ ನಿಮ್ಮದು ರನ್ನಿಂಗ್ ಅಂತ ಅದಾಕಿ ನೋಡ್ರಿ ನಿಮ್ಗೆ ವಾಟ್ಸಪ್ ನಾಗ ಹಾಕಿ ನೋಡ್ರಿ ಹಾಕಿರಿ ಹಾಕಿ ನೋಡ್ರಿ ಓಕೆ ರೀ ಸರ್ ಟೈರ್ ಕಂಡೀಷನ್ ಹೆಂಗೈತ್ರಿ ನೋಡ್ರಿ ಎರಡರಿಂದ ಸುಲ್ ಟೈರ್ ಆಕ್ಷನ್ ಮುನ್ನ ಮಾಮೂಲಿ ಅದಾವ ರೀ ನಡಿತದ್ರಿ ನಡಿತದ್ರಿ ಒಂದು ಐದಾರು ತಿಂಗಳ ಅದಾವ ರೀ ಹ್ಞೂ ರೀ ಈಗ ಮೊನ್ನೆ ಆಕ್ಷನ್ ರೀ ಟೈರ್ ಹೌದ್ರಿ ಹ್ಞೂ ರೀ ಸ್ಟೆಪ್ನಿ ಐತ್ರಿ ಏನೋ ಗಾಡಿ ಸಂಕಟ ಹಾಂ ಸ್ಟೆಪ್ನಿ ಐತ್ರಿ ಓಕೆ ಮತ್ತೆ ಇನ್ನು ಇಂಜನ್ ಕಂಡೀಷನ್ ಗಾಡಿ ಬಾಡಿ ಕಂಡೀಷನ್ ಹೆಂಗತ್ತಾರ ಐತ್ರಿ ಏ ಬ ಚೆನ್ನಾಗೈತ್ರಿ ಗಾಡಿ ಚೆನ್ನಾಗ್ ಐತ್ರಿ ಏನ್ ಹೋಗಾಕರ ಏನ್ ಪ್ರಾಬ್ಲಮ್ ಅಂತ ಏನ್ ಆಗಲ್ಲ ಪ್ರಾಬ್ಲಮ್ ಏ ಇಲ್ರಿ ಏನ್ ಪ್ರಾಬ್ಲಮ್ ಇಲ್ರಿ ಅದ್ರ ಕ್ಲೀನ್ ಏ ಕರೆಕ್ಟ್ ಆಗಿ ಐತ್ರಿ ಹ್ಞೂ ಓಕೆ ಮತ್ತೆ ಇನ್ನು ಗಾಡಿ ಆಕ್ಸಿಡೆಂಟ್ ಆಗೋದು ರೀಪೇಂಟ್ ಕ್ರಾಸ್ ಕ್ರಾಸಸ್ ಟಿಂಕರಿಂಗ್ ಕೆಲಸ ಸಣ್ಣ ಪುಟ್ಟ ಸರ್ ಸರ್ ರೀಪೇಂಟ್ ಅಂಬದ ಏನ್ ಇಲ್ರಿ ಮುಂದ ಏನ್ ಪೇಂಟ್ ಆಗಲ್ಲ ರೀ ಬಾಡಿ ಪೇಂಟಿಂಗ್ ಆಯ್ತ್ ನೋಡಿ ಸುಳ್ಳೆ ಕಮ್ ಹಿಂದ ಬಾಡಿ ಪೇಂಟ್ ಮಾಡಿದ್ರು ಜೊತೆಗೆಲ್ಲ ಆರ್ ಸರ್ ಹೋಗ್ಬೇಕು ಹಾ ಮಾಡ್ಸ್ ಕೊಟ್ಟಾರ ಅವ್ರೇನ್ ಅಲ್ಲಿ ತಗೋಬೇಕಾದ್ರೆ ತೊಟ್ಟಿ ಮಾಡ್ಸಿರಿ ಹಿಂದಗಡೆ ಹ್ಞೂ ಹಿಂದೆ ಊಟ ಮಾಡಿಸ್ಕೊಟ್ಟಲ್ಲ ಟ್ರಾಯಲ್ಲಿ ಹೊಸ ಆಯ್ಕೊಳ್ರಿ ಹ್ಞೂ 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 ಹಾಂ ಹಾಂ ಓಕೆ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ರೀ ಎಪ್ ಇನ್ಸುರನ್ಸ್ ಹಾಂ ಎಲ್ಲ ರನ್ನಿಂಗ್ ಐತೆ ರೀ ಐದು ತಿಂಗಳ ಆಗ್ತದೆ ರೀ ತಗೊಂಡು ಗಾಡಿ ಅದೆಲ್ಲ ರನ್ನಿಂಗ್ ಮಾಡ್ಸಿ ರೀ ಓಕೆ ಸರ್ ಮತ್ತೆ ಮೈಲೇಜರ್ ಏನು ಕೊಡ್ತಿದ್ರಿ ಸರ್ ನಿಮ್ಮ ಕೈಯಾಗಿ ಮೈಲೇಜ್ ನೋಡಿರಿ ಈಗ ಅಂತ ನೋಡಿರಿ ಬರ್ತದ ಒಂದು ಹದಿನೈದು ಹದಿನಾರು ತಕನ ಐತೆ ರೀ ಹದಿನೈದು ಹದಿನೆಂಟು ತಕೊಂಡು ಐತ್ರಿ ಅಷ್ಟೈತೆ ರೀ ಹ್ಞೂ ರೀ ಓಕೆ ಸೌಂಡ್ ಸಿಸ್ಟಮ್ ಅಕ್ಷರ ಏನ್ ರೀ ಮ್ಯೂಸಿಕ್ ಗಾಡಿ

ಓಕೆ ಏನು ಹೇಳೋದತ್ತೀರಿ ಅಣ್ಣ ಅದಕ್ಕೆ ರೇಟ್ ನೀವು ಸರ್ ಅವ್ರಾಗಿ ಕಂಟಿನ್ಯೂ ಕಟ್ಟಿ ನಾನು ಒಂದು ಲೋನ್ ಮ್ಯಾಗ ಅವ್ರಿಗೆ ಕಂಟಿನ್ಯೂ ಕಟ್ಟಿ ಹೋದರೆ ನನಗೆ ಒಂದು ಎಪ್ಪತ್ತು ಕೊಟ್ಟರೆ ಸಾಕು ಸರ್ ಎಷ್ಟು ಅವ್ರಿಗೆ ಕಂತಣ್ಣ ಕಂತು ನಾಲ್ಕು ವರ್ಷ ಮಾಡಿಸಿ ನಾಲ್ಕು ವರ್ಷ ಫುಲ್ ಕ್ಯಾಶಿಗೆ ಏನು ಹೇಳ್ತೀರಿ ಫುಲ್ ಕ್ಯಾಶ್ ಆದ್ರೆ ಆಯ್ತು ಸರ್ ಒಂದು ಮೂರು ಎಂಬತ್ತರ ತಕ ಮೂರು ಲಕ್ಷ ಎಂಬತ್ತು ಸಾವಿರ ಹ್ಞೂ ಸರ್ ಅದ್ರಂತು ಮಾಡೋದು ಗೋಲ್ಡು ಹ್ಞೂ ಹ್ಞೂ ಭಾಳ ಆಗ್ತಿತ್ತು ರೀ ಅಣ್ಣ ನೋಡಿರಿ ಸರ್ ಬದ್ಲಾದ್ರೆ ಕರೆಕ್ಟ್ ಆಗಿ ಒಳ್ಳೆ ರೇಟ್ ಮಾಡ್ಕೊಟ್ರ ನಿಮ್ದು ಗಾಡಿನ ಸೇಲ್ ಆಗ್ತೈತಿ ಅನುಕೂಲ ಆಗ್ತೈತೆ ರೀ ಸರೀ ನೀವು ಮೂರು ಎಂಬತ್ತು ಇಪ್ಪತ್ತು ಎರಡು ಮಾಡಲ್ ತರ ರೇಟ್ ಯಾರು ತೊಗೊಳಕ ಬರಲ್ರಿ ಸರ್ ಈಗ ನಿಮ್ ಕೈಗಡೆ ಎಪ್ಪತ್ತು ಸಾವಿರ ಕೊಟ್ಟರೆ ಲೋನ್ ಎಷ್ಟ ಐತಿ ಅಂದ್ರೆ ಎಷ್ಟು ಇವಾಗ ಲೋನ್ ನೀವು ಲೋನ್ ಈಗ ಐದು ಇವಾಗ ಲೋನ್ ನೀವು ಹಾಕ್ಸಲ್ರಿ ನೀವು ತಗೊಂಡ ಹೌದಲ್ರಿ ಒಳ್ಳೆ ಹ್ಮ್ ಅಂದ್ರೆ ಕ್ಯಾಶ್ ಗೆ ಹೇಳ್ರಿ ಸರ್ ಏನ್ ಸರ್ ಒಂದು ಮೂರು ಎಂಬತ್ ಮೂರು ಜಾಸ್ತಿ ಆಗ್ತೈತ್ರಿ ಅಣ್ಣ ತೊಗೊಳೋರಿಗೆ ಭಾಳ ವಜ್ಜೆ ಆಗ್ತೈತಿ ಇದು ಹತ್ತು ಸರ್ ಓಕೆ ನಾ ಹಕ್ಕದ ಹಾಕ್ತೀನಿ ಸರ್ ಏನ್ ರೀ ತೊಳೋರಿಗೆ ಒಜ್ಜೆ ಆಗ್ತೈತ್ರಿ ನೋಡಿ ಒಂದು ಒಳ್ಳೆ ರೇಟ್ ಮಾಡಿ ಕೊಡ್ರಿ ಯಾಕಂದ್ರೆ ನೀವು ಗಾಡಿ ಮಾಡಿ ಅಂದ್ರೆ ನಿಮ್ಗೆ ಒಂದು ಡಿಟೇಲ್ಸ್ ಗೊತ್ತಿದ್ದೇ ಇರ್ತೈತಿ ಇಲ್ಲಾಂತೇನೆಲ್ಲ ತೊಗೊಳೋರ್ನು ಒಂದು ಅವ್ರಿಗು ಒಂದು ಇದು ಇದ್ದೇ ಇರ್ತೇತಿ ನೋಡ್ರಿ ಒಂದು ಬಂದ್ರ ಹತ್ರ ನೋಡ್ ಮಾಡಿ ಕೊಟ್ರ ಗಾಡಿ ಸೇಲ್ ಆಗ್ತಿತ್ರಿ ಅಣ್ಣ ಹೌದ್ರಿ ನೋಡಿರಿ ಸರ್ ಒಂದು ಸಾವಿರ ಆಗ್ತೀನಿ ಸರ್ ಜಾಸ್ತಿ ಅಷ್ಟು ಮಾರ್ಕೆಟಿಂಗ್ ಹೋಗಲ್ರಿ ಸರ್ ನನ್ಗೆ ಗೊತ್ತಿದ್ರೆ ನಂಗೆ ರೀ ಹೌದಲ್ರಿ ನೋಡಿ ಆದಷ್ಟು ಮಾಡಿ ಕೊಡ್ರಿ ಅಂತ ಕೇಳ್ತೀನಿ ನಿಮಗೆ ಅಷ್ಟೇ ನಮ್ಮ ಲೊಕೇಶನ್ ರೀ ಸರ್ ಲೊಕೇಶನ್ ಈ ಕಡೆ ಸರ್ ಎಲ್ಲಿ ಬರ್ತೈತ್ರಿ ಓಕೆ ಓಕೆ ಸರ್ ನಿಮ್ದು ಕಾಂಟೆಕ್ಟ್ ನಂಬರು ನೋಡಿ ಸರ್ ಓಕೆ ಸರ್ ಅಪ್ಡೇಟ್ ಮಾಡ್ತೀನಿ ಯೂಟ್ಯೂಬ್ ಚಾನಲ್ಗೆ ನೋಡಿ ಕುಡಿ ಅದಷ್ಟು ಓಕೆನಾ